Hi guys, welcome back to harinilikhitha YouTube channel. ಈಗ ನಮ್ಮ ajji rangoli ಹಾಕ್ತಾರಂತೆ, ಬನ್ನಿ ಫ್ರೆಂಡ್ಸ್ ತೋರಿಸಿ ಹೆಂಗೆ ಹಾಕ್ತಾರಂತ.
ಹಾಂ ಹಾಯ್ ಫ್ರೆಂಡ್ಸ್, ಎಲ್ಲರ ಮನೇಲಿ ರಂಗೋಲಿ ಹಾಕ್ತೀಯ? ನಾನು ರಂಗೋಲಿ ಹಾಕಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ಚೆನ್ನಾಗಿರೋ ರಂಗೋಲಿ ಎಲ್ಲ ಬಿಡ್ತಾ ಇದ್ದೆ, ಇವಾಗ ನನ್ನ ಮೊಮ್ಮಕ್ಕಳು ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ರಂಗೋಲಿ ಬಿಡೋದು. ನೋಡಿ ಫ್ರೆಂಡ್ಸ್, ಇದು ಕೆಮ್ಮಣ್ಣುಂಡೆ ನೀರಾಕಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಬಾಗಿಲು ಮುಂದೆ ಬಿಟ್ಟರೆ ತೊಳೆದ್ರೂ ಹೋಗಲ್ಲ, ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನನ್ನ ಮೊಮ್ಮಕ್ಳಿಗೆ ತೋರಿಸ್ತಾ ಇದ್ದೀನಿ. ಈ ಥರ ಬಿಟ್ಟರೆ ಚೆನ್ನಾಗಿರ್ತೈತೆ. ಕಲಿಸ್ಕೊಂಡಿದ್ದೀನಿ, ಬಿಡ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ, ಇದು ತೊಳೆದ್ರೂ ಹೋಗಲ್ಲ, ಚೆನ್ನಾಗಿರತ್ತೆ. ಬಿಡೋಕ್ಕೆ ಮುಂಚೆ ರಂಗೋಲಿ ಬಿಡೋಕ್ಕೆ ಮುಂಚೆ ಒಂದು ಸತಿ ಹಾಕಿ ನೋಡಿ. ಸುದ್ದುಂಡೆ, ಕೆಮ್ಮಣ್ಣುಂಡೆ. ನಾನು ಚೆನ್ನಾಗಿರೋ ರಂಗೋಲಿ ಎಲ್ಲ ಬಿಡ್ತಾ ಇದ್ದೆ, ಎಲ್ಲ ಮರ್ತೋಗಿದ್ದೀನಿ. ಸಿಂಪಲ್ಲಾಗಿ ನಾನು ಮೊಮ್ಮಕ್ಳಿಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಬಿಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೋ ಬರಲ್ವೋ ಯಾರು ಬೇಕೋ ಬೇಡಿ ಫ್ರೆಂಡ್ಸ್. ಹ್ಞೂ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಹ್ಞೂ ಮನೆ ರಂಗೋಲಿ ಇದು ನಮ್ಮ ಕಾಲದಲ್ಲಿ ಹಾಕ್ತಾ ಇದ್ವಿ, ಇವಾಗ ಮೊಮ್ಮಕ್ಳಿಗೆ ತೋರಿಸ್ತಾ ಇದ್ದೀನಿ. ಇವಾಗ ಏನೋ ಸುಕ್ಕೆ ರಂಗೋಲಿ ಅದು ಇದು ಎಲ್ಲ ಬಂದಿದೆ, ಅದೆಲ್ಲ ನಮಗೆ ಬರಲ್ಲ. ದಯವಿಟ್ಟು ಯಾರು ಬೇಕೋಬೇಡಿ, ಚೆನ್ನಾಗಿ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ನಾನೆಲ್ಲ ಮರ್ತೋಗಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ತಾಯಿದ್ದೀನಿ. ನಿಮ್ಮ ಅಜ್ಜಿದಿರು ತೋರಿಸ್ಬಿಟ್ಟು ಕೇಳಿ ಈ ಥರ ರಂಗೋಲಿ ಬಿಡ್ತಾ ಇದ್ದ ಅಂತ. ಹ್ಞೂ ಆಮೇಲೆ ಅಷ್ಟೇ. ಕೈ ಬೇರೆ ನಡುಗ್ತಾ ಐತೆ.
ನೋಡಿ ಫ್ರೆಂಡ್ಸ್, ಇಷ್ಟು ಇಷ್ಟು ಮಾತ್ರ ಹಾಕಿದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ಬೈಕೋಬೇಡಿ.
ಹಿಂಗೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಅಜ್ಜಿ ಹಾಕಿರೋ ರಂಗೋಲಿನ. ಹೇಳ್ಬೇಕಾದ್ರೆ ನಮ್ಮ ಅಜ್ಜಿ ಎಷ್ಟೋ ವರ್ಷ ಆಯ್ತಲ್ಲ ಮಾಡಿ, ಅದು ಈ ಥರ ಮ ಕೆಂಪು ಮಣ್ಣಿಂದ ಹಾಕಿದಾರಲ್ಲ, ಸ್ವಲ್ಪ ಅಜ್ಜಿ ಕಷ್ಟ ಆಗಿರ್ಬೋದು. ಚೆನ್ನಾಗಿಲ್ಲ ಅಂತ ಅನ್ಸೋ ಸ್ವಲ್ಪ ಸ್ವಲ್ಪ ಬೇಜಾರು ಮಾಡ್ಕೊಬೇಡ್ರಿ, ಬೈಕೋಬೇಡ್ರಿ. ನಮ್ಮ ಅಜ್ಜಿ ಇವಾಗ ಮ ರಂಗೋಲಿ ಹಾಕ್ತಿರ್ಲಿಲ್ವಲ್ಲ, ಇವಾಗ ಫಸ್ಟ್ ಟೈಮ್ ಅಲ್ವಾ ಹಾಕಿರೋದು, ಅದು ಕೆಂಪು ಮಣ್ಣಿಂದ ಅಲ್ವಾ, ಅದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಅಜ್ಜಿ.
ಹೌದಮ್ಮ, ರೂಢಿ ಇಲ್ಲ, ಮರ್ತೋಗಿದ್ದೀನಿ, ಅದಕ್ಕೋಸ್ಕರ.
ನಗ್ಬಿಟ್ಲು ನಗ್ಬಿಟ್ಲು.
ಹ್ಞೂ ಅಜ್ಜಿ ಗೋರಿಕೆ ಪಲ್ಯ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್.
ಹ್ಞೂ
ಚಪಾತಿಗೆ ಹಾಕೊಂಡು ತಿಂದರೆ ಇನ್ನು ಎಷ್ಟೊಂದು ಚಪಾತಿ ಹಾಕೊಂಡು ತಿಂತಾನೆ ಇರ್ಬೇಕು ಅನ್ಸುತ್ತೆ. ನೆಕ್ಸ್ಟ್ video ದಲ್ಲಿ ಗೋರಿಕೆ ಪಲ್ಯ ಮತ್ತು ಚಪಾತಿ ಮಾಡ್ತೀವಿ. ತಾನೆ ಅಜ್ಜಿ ಮಾಡ್ತಿದ್ದಾನೆ ಹಂಗೆ ಈ video ನೆಲ್ಲ ಎಂಡ್ ಮಾಡ್ತೀನಿ.
ಹಾಂ,
ರಂಗೋಲಿ video ನ ಅಜ್ಜಿ ಕೈಯಿಂದ ಬಿಡಿಸಿರೋ ರಂಗೋಲಿ video ನ ಎಂಡ್ ಮಾಡ್ತಿದ್ದೀನಿ. ಈ ರಂಗೋಲಿ video, ಅಜ್ಜಿ ಮಾಡಿರೋ ರಂಗೋಲಿ video ನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ friends. Thank you for watching.
Thank you for watching. Bye.
Bye bye bye.
bye.